ಎಲ್ರಿಗೂ ನಮಸ್ಕಾರ. ಈ ಉಪೇಂದ್ರ ಅವರ ಡೈರೆಕ್ಷನಲ್ಲಿ ಬಂದಿರೋ you I movie ಬಂದಮೇಲೆ ಜನ ತುಂಬ ಗೊಂದಲದಲ್ಲಿದ್ದಾರೆ. ಕೆಲವರು ಮೂವಿನೇ ತಿಳಿದಿಲ್ಲ ಅಂತ, ಇನ್ನು ಕೆಲವರು ಅವರ ಜೀವನದ ಫೋಕಸ್ ಏನು ಅಂತ, ಇನ್ನು ಕೆಲವರು ಆ ಮೂವಿಯಲ್ಲಿ ಕ್ಲೈಮ್ಯಾಕ್ಸ್ ಯಾಕಿಲ್ಲ ಅಂತ. ನನಗೆ ಆ ಮೂವಿ ನೋಡಿದ ಮೇಲೆ ಕೆಲವಂತೂ ವಿಷಯಗಳು ಕ್ಲಿಯರ್ ಆಯಿತು. ಅವರ ಡೈರೆಕ್ಷನ್ನಲ್ಲಿ ಬರೋ ಮೂವಿಗಳಿಗೆ ಸಿಳ್ಳೆ ಹೊಡೆದು ಕುಪ್ಪಳಿಸಿ ಕುಣಿದು ಜನ ನೋಡ್ತಾರೆ. ಆದರೆ ಅದೇ ಐಡಿಯಾಲಜಿ ಇಟ್ಕೊಂಡು ಒಂದು ನಿಜ ಜೀವನದಲ್ಲಿ ಪಕ್ಷ ತೆಗೆದಾಗ ಜನರು ಆ ಪಕ್ಷದ ಮುಖಾಂತರ ಒಬ್ಬ ಎಮ್ ಎಲ್ ಎ ಕ್ಯಾಂಡಿಡೇಟ್ನೂ ಗೆಲ್ಸಲ್ಲ. ಜನ ಇಷ್ಟೇ, ಸತ್ಯನ ಪರದೆ ಮೇಲೆ ತೋರಿಸಿದ್ರೆ ಸಿಳ್ಳೆ ಹೊಡಿತಾರೆ. ಆದರೆ ಅದೇ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೋ ಅಂತಂದರೆ ಹ್ಞೂ ಕ್ಯಾರೇ ಅನ್ನೋದಿಲ್ಲ. ಈ ಸತ್ಯ ಸುಳ್ಳು ಹೇಗಂತಂದರೆ ಒಂದೇ ನಾಣ್ಯದ ಎರಡು ಮುಖಗಳು. ಯಾವುದನ್ನು ನಂಬಬೇಕು ಯಾವುದನ್ನು ಬಿಡಬೇಕು ಒಂದು ಅರ್ಥ ಆಗಲ್ಲ.
ಬಾ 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 ಗುಬ್ಬಿ, ಇವು ಯಾಕೋ ಬರ್ಬರ್ತಾ ಗುಂಗುರ್ ಗುಂಗುರ್ ಆಗತ್ತವು. ಇವನ್ ತೆಗಿಸ್ಬಿಡೋಣ. ಗುಬ್ಬೆ, ಪೇಪರ್ ಓದಿ ಸ್ವಲ್ಪ. ಓಯ್ ಉಡಾಳ, ಹಿಂಗೆ ಉಡಾಳ ಕೆಲಸ ಮಾಡಿದ್ದಕ್ಕೆ ನಿನಗೆ ಒಂದು ಏನು ಕೆಲಸ ಶಿಕ್ಷೆ ಕೊಡ್ತೀನಿ ಗೊತ್ತೈತೆ? ನೋಡ, ಒನ್ ಟೂ ತ್ರೀ. ಇಲ್ಲೇ ಕೂಡು, ನಾ ಸ್ವಲ್ಪ ಇಕ್ಕೋತೇನೆ, ಸರಿನಾ? ಆ, ನಿಂಗೆ ಇಕ್ಲಿ. ಈ ಈ ಈ ಗುಬ್ಬಿ ತಲೆ ಕೂದಲನೇ ಇಲ್ಲ. ಹಂಗೆ ಗೋಲು ಗೋಲು.
A few inches later.
ಏ ನನ್ನ ಗುಬ್ಬಿ, ನನ್ನ ಕೂದಲ ಎಲ್ಲಿ? ಕೂದಲ ಕೂದಲ.
Flashback.
A few moments later.
ದೇವ್ರೇ, ಕುಪೇಂದ್ರ ಬಸ್ಸು ಏನೋ ಸರ್ಪ್ರೈಸ್ ಟ್ರಿಪ್ ಪ್ಲ್ಯಾನ್ ಮಾಡಿದರು, ಹೋಗಿ ಬರ್ತೇನೆ, ಪ್ರಯಾಣ ಸುಖಕರವಾಗಿರ್ಲಪ್ಪ.
A few inches later.
ಗೊತ್ತಾಗತ್ತೆ ಇಲ್ಲ ಯಾವ ಏರಿಯಾಕ್ಕೆ ಬಂದೀನ ಅಂತೇಳಿ. ಕನಸು ನಿಜನ ಒಂದು ಗೊತ್ತಾಗತ್ತಿಲ್ಲ. ಇನ್ನ ಇಲ್ಲಿದ್ದು ರೋಡ್ ಕ್ರಾಸ್ ಮಾಡಿ ಹೋಗ್ಬೇಕು, ಗಾಡಿಗಳಿದ್ರೆ ಜಾಸ್ತಿ ಅದಾವ. ಟೈಮ್ ವೇಸ್ಟ್ ಮಾಡಲ್ಲ, ಎಲ್ಲಿದ್ದು ಜಾಗ ಸಿಗ್ತೈತಿ ಅಲ್ಲಿದ್ದು ದಾಟ್ಕೊಂಡು ಹೋಗ್ಬಿಡ್ತಾನೆ. ಸಂಜೆಂದು ಗೊಂದೆಂದು ಆ ರೋಡ್ನಾಗ ಅಷ್ಟು ಗಾಡಿ ಅದಾವ, ಇಲ್ಲಿ ಒಂದು ಗಾಡಿನ ಬರತ್ತಿಲ್ಲ. ಯಾವ ಬಸ್ಸಿಗೆ ಹತ್ಬೇಕು, ಎಲ್ಲಿ ಹೊಂಟಿದೀನೋ ದೇವರಿಗೆ ಗೊತ್ತು. ಶೆಟ್, ಮಿಸ್ಟೇಕ್ ಮಾಡಿದೆ.
Twelve seconds later.
ಕಡೆಗೂ ಹೇಳ್ದಂಗ ಲೆಫ್ಟ್ ರೈಟ್ ಇಬ್ರು ಬಂದಿದಾರ, ಎಲ್ಲಿ ಕರ್ಕೊಂಡು ಹೋಗತ್ತಾರ ಗೊತ್ತಿಲ್ಲ. ನೋಡೋಣ ಡೆಸ್ಟಿನೇಷನ್. ಹೌದು, ಎಲ್ಲ ಪಬ್ಲಿಕ್ ಇಲ್ಲೇ ಐತಿ.
ಈ ಬೆಂಗಳೂರು ಬಸ್ ಹಾಕಿದ್ರಿ ಬೆಂಗಳೂರು.
ಜರ್ನಿ ಹೆಂಗೆ ಶುರು ಆಯ್ತು ಬೆಂಗಳೂರಿನಾಗಪ್ಪ ಅಂತಂದ್ರೆ ಎಂಟೂವರೆಗೆ, ರಾತ್ರಿ ಎಂಟೂವರೆಗೆ ಸ್ಟೇಷನ್ಗೆ ಬರ್ತೀವಿ. ಆರು ನಿಮಿಷದಾಗ ನಾವು ಗಾಡಿ ಹಿಡಿಬೇಕು, ಟಿಕೆಟ್ ತೆಗೋದು. ಬಸ್ಸು ಇದ್ರೆ ಜನರಲ್ ಡಬ್ಬೆ ಸೀಟ್ ತೆಗಿ ಸಿಗ್ತಾವಿಲ್ಲ ಅಂತೇಳಿ ಅವ್ನು ನೋಡಕ್ಕೆ ಮುಂದೆ ಹೋಗಿದಾನೆ. ಆರು ನಿಮಿಷ ಐತಿ, ಆರನೇ ಪ್ಲಾಟ್ಫಾರ್ಮಿಗೆ ಗಾಡಿ ಬಂದು ನಿಂತೈತೆ. ಓಡ್ಸಾಕತ್ತಾರು, ಸಿಗತೈತೆ ಇಲ್ಲೋ ಡೌಟ. ಹೌದು, ಎಲಿವೇಟರ್ ಬೇಕಾ ಅಣ್ಣ ಇಂಥ ಟೈಮ್ನಾಗ? ಎಲ್ಲಿ ಕರ್ಕೊಂಡು ಹೋಗತ್ತಾನೆ ಹೇಳತ್ತಿಲ್ಲ, ಬರೀ focus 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 on trip ಅನ್ನತಾನ, ಗೊತ್ತಾಗತ್ತಿಲ್ಲ. ಆರನೇ ಪ್ಲಾಟ್ಫಾರ್ಮಿಗೆ ಹೋದ್ಮ್ಯಾಗ ಗೊತ್ತಾಕೈತೆ ಗಾಡಿ ಎಲ್ಲಿಗೆ ಹೋಗೈತೆ ಅಂತ. ಆರು ನಿಮಿಷ, ಆರನೇ ಪ್ಲಾಟ್ಫಾರ್ಮಿಗೆ ಗಾಡಿ. ಪ್ಲಾಟ್ಫಾರ್ಮ್ ಎರಡು ಮೂರು. Side side side.
Chamarajanagar Tirupati express.
Side ಆಗ್ರಿ.
ಬಸ್ಸು ಏ ಸೀಟ್ ಸಿಕ್ಕಿವಿ ನಿನಗೆ?
ಒಂದು ಸೀಟ್ ಸಿಕ್ಕಿತ್ತಣ್ಣ.
ಒಂದು ಸೀಟ್ ಸಿಕ್ಕಿತ್ತು, ಮೂರು ಜನ ಇದ್ವಿ. ಆದ್ರೆ ಸಡನ್ ಅಲ್ಲಿ ಪ್ಲ್ಯಾನ್ ಚೇಂಜ್ ಆಯ್ತು. ಪ್ರಾಬ್ಲಮ್ ಸ್ಟೇಷನ್ಗೆ ಬರುತ್ತಾನೆ ಇರಲಿಲ್ಲ, ಗಾಡಿ ಸಿಗತಾನೆ ಇರಲಿಲ್ಲ. ಗಾಡಿನೇ ಸಿಕ್ತು, ಎಲ್ಲ ಸಿಕ್ತು. ಪ್ರಾಬ್ಲಮ್ ಏನು ಮಾಡತ್ತಾರ ಅಂದ್ರೆ ಲಗೇಜ್ ಡಬ್ಬ್ಯಾಗ ಹತ್ಸಾತಾರ ಇವ್ರು. ಅಲ್ಲೈತೆ ಪ್ರಾಬ್ಲಮ್. ಡಬ್ಬಿ ಒಳಗೆ ಟ್ರಾವೆಲ್ ಮಾಡೋದಿಲ್ಲ ಅಂತ ಟಾಸ್ಕ್ ಇರೋದು ಲಗೇಜ್ ಡಬ್ಬಿ, ಇದ್ರಾಗ ಟ್ರಾವೆಲ್ ಮಾಡಬೇಕು.
ರೈಟ್.
ಇದು ಅಡ್ವೆಂಚರ್, ದೇವರೇ ಬಲ್ಲ. ಆಲ್ರೆಡಿ ಒಬ್ಬ ಅಂಕಲ್ ಅಲ್ಲಿ ಮನ್ಕೊಂಡಿದ್ದೆ, ಫುಲ್ಲು ಹುರುಪ್ನಾಗ ಹೇಳ್ದೆ, ಏ ಇಲ್ಲೇ ಬರ್ತಾನೆ ಬರ್ರಿ ನಾನು ಅಂತೇಳಿ.
ಇದೊಂದು ಜರ್ನಿ ಅಂದಣ್ಣ, ಇದೊಂದು ಜರ್ನಿ ದುಡಿ ಅಂದಿ.
ಹಾಂ ಹಾಂ ಏನು ರೈಲ್ವೆದಾಗ ಅಂದಿ ಬಸ್ಸು ಎಲ್ಲಿ ಕರ್ಕೊಂಬಂದಿದಿ?
ಲಗೇಜ್ ಹೋಗಿ ಅಣ್ಣ. ಆ ಗವ್ಯಾಗ ಗವ್ಯಾಗಿದ್ದಂಗೆ ಗವ್ಯಾಗ.
ಗವ್ಯಾಗಿದ್ದಂಗೆ ಆಗೈತೆ. ಇಲ್ಲಿ ಮ್ಯಾಗಿಂದ ಅದು ಬಸ್ಸುನ್ ಬೆಡ್ಡ, ಇದು ಕುಪೇಂದ್ರನ್ ಬೆಡ್ಡ, ಇದು ನನ್ನ ಬೆಡ್ಡ, ಇಲ್ಲ ಅಂಕಲ್ ಒಬ್ರು. ಊಟ ಮಾಡ್ಕೊಂತ ಕುಂತ್ವಿ. ಫಸ್ಟ್ ಕ್ಲಾಸ್ ಮನಿ ಊಟ ಇತ್ತ. ಊಟ ಮಾಡ್ಕಿಸಿಂದ್ರ ಮನ್ಕೊಂಡ್ವಿ. ಮನ್ಕೊಂಡು ಇನ್ನೇನು ನಿದ್ದಿ ಹತ್ಬೇಕು ಅನ್ನೋದ್ರಾಗ ಸ್ವಲ್ಪ ಏನಾಯ್ತಪ್ಪ,
ಅಂಕಲ್ ಅವಾಂತರ ಮಾಡ್ದ.
ಅಂಕಲ್ ಸ್ವಲ್ಪ ವಾತಾವರಣ ಹದಗೆಟ್ಟಿಸ್ದ.
ಸಾಗಲಿ ಮನ ಸಾವಿರ ಮೈಲಿ, ಸಾಗುವ ಎಲ್ಲರಿಗೂ ಒಳ್ಳೆಯದಾಗಲಿ. ಹೊತ್ತು ಒಯ್ಯುವುದು ಏನೈತಿ, ಬದುಕು ಬರೀ ನೆನಪುಗಳ ಬುತ್ತಿ.
ಕರೆಕ್ಟಾಗಿ ಮೂರು ಗಂಟೆ ನಲ್ವತ್ತು ನಿಮಿಷಕ್ಕೆ ತಿರುಪತಿ ಸ್ಟೇಷನ್ಗೆ
ಮೂರು ಗಂಟೆ ನಲ್ವತ್ತು ನಿಮಿಷ.
ರೈಲ್ವೆ ಸ್ಟೇಷನ್
ಬಂದ್ವಿ, ಇಳಿದ್ವಿ. ಫಸ್ಟ್ ಕ್ಲಾಸ್ ಚಾ ಕುಡ್ದ ಕಿಸಿಂದ್ರ ಬಸ್ ಸ್ಟ್ಯಾಂಡಿಂದ ಬಸ್ ಹತ್ಬೇಕಂತ ನಾ ಕಾಯಕತ್ತಿದ್ವಿ. ಎಲ್ಲಿಗೆ ಬಂದ್ವಿ? ಹೇಳಿದ್ರಲ್ರೋ, ಹಂಗೆ ಹೇಳಿದ್ರಲ್ರೋ, ನಾನು ಬಿಟ್ಟೆ ಹೇಳ್ದೆ ಒಬ್ಬ ಕಡೆಗೂ.
Chamarajanagar Tirupati Express via Bangalore City Katpadi. Platform क्रमांक एक पर आ चुकी है।
ಏನ ಮೂರು ಹೊತ್ತಿಗೆ ಆತಲ್ಲ, ಹೇಳ್ಬೇಕಿಲ್ಲ ಡೈರೆಕ್ಟ್.
One six two one nine.
ನಾಲ್ಕೂವರೆ ಆಯಿತು, ಇವಾಗ ಸ್ಟೇಷನಿಂದ ಹೊರಗೆ ಬಿದ್ದಿದ್ದೀವಿ. ಇನ್ನು ಮೆಟ್ಟಲ ಕಡೆ ಹೋಗುವ ನಮ್ಮ ಹಾದಿ ಹೆಂಗಿರುತ್ತೆ ಜರ್ನಿ ಅಂಥೇಳಿ ನೋಡೋಣ ಬರ್ರಿ. ಫುಲ್ ಎಲೆಕ್ಟ್ರಿಕ್ ಬಸ್ ಅದಾವು, ಕೆಳಗಿಂದ ಮ್ಯಾಗಿಂದನೂ ಹೋಗ್ಕೋವು. ಇದು ಬಸ್ ಬೇರೆ, ಮತ್ತು ನಡ್ಕೊಂತ ಹೋಗೋರಿಗೆ ಅಲ್ಲಿ ಸಿಗ್ತಾವ ಬಸ್ ಮುಂದ್ಗಡೆ.
ಹಾಂ,
ಆಟ್ರಾಗ ಅಲ್ಲೊಬ್ಬ ಅಣ್ಣ ಬಂದ್ ಕಿಸಿಂದ್ರೆ ನಮ್ಮ ತಲೆ ತುಂಬ ಏನಂತಂದ, ಏ ಇಲ್ಲ ನೀವು ಬಸ್ ಹತ್ತಿದ್ರೆ ನಿಮ್ಮ ಟಿಕೆಟು ಸಿಗಲ್ಲ, ದರ್ಶನ ಆಗಲ್ಲ, ನಾವು ಬರ್ರಿ ಕರ್ಕೊಂಡು ಹೋಗ್ತೀವಿ ಆನ್ಲೈನ್ ಬರೀ ಒನ್ ಫಿಫ್ಟಿದಾಗ ಫುಲ್ ಕರ್ಕೊಂಡು ಹೋಗ್ತೀವಿ, ನಿಮಗಿದ್ರ ದರ್ಶನ ಕೊಡಿಸ್ತೀವಿ, ದರ್ಶನಕ್ಕೆ ಹೋಗುವ ವ್ಯವಸ್ಥೆ
ಬರೀ ಒನ್ ಫಿಫ್ಟಿದಾಗ
ಟಿಕೆಟ್.
ಮಾಡ್ತೀವಿ, ಟಿಕೆಟ್ ಕೊಡಿಸ್ತೀವಿ ಅಂತೇಳಿ ಅಂದ. ಸ್ಟೆಪ್ ತನ ಒಯ್ದು ಬಿಡಕ್ಕೆ ಆಟೋ ಹತ್ತಿದ್ವಿ. ಒಂದು ಆಟೋದಾಗ ಎಂಟು ಜನ, ಒಬ್ಬರಿಗೆ ನೂರ ಐವತ್ತು ರೂಪಾಯಿ. ನಮ್ಮ ಬಸವಣ್ಣ ಹೆಂಗೆ ಕೂತ ನೋಡು ಪಾಪ. ಬಸ್ಸು ಹೆಂಗದಪ್ಪ ಜರ್ನಿ?
Okay done.
Done.
ಅವ ಹತ್ತಿಸ್ಕೋಬೇಕಾದ್ರೆ ಒಂದ್ ಹೇಳ್ದ, ಗಾಡಿ ಮ್ಯಾಗ ಬರ್ತಾ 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 ಒಂದು ಮಾತಾ ಚೇಂಜ್ ಐತೆ. ಏ ನಂಗೆ ಬರೀ ನೂರ ರೂಪಾಯಿ ಕೊಡ್ರಿ, ನಾನು ನಿಮಗೆ ಪೂರ್ತಿ ಒಯ್ದು ಬಿಡೋಕ್ಕಾಗಲ್ಲ ಕೌಂಟ್ರ್ ತನ, ಅಲ್ಲಿದ್ರ ಫುಲ್ ರಶ್ ಆಗಿರ್ತೈತಿ, ಅಲ್ಲಿಂದ ಇದ್ರ ಮುಂದೆ ನೀವು ನಡ್ಕೊಂತ ಹೋಗ್ಬೇಕು, ಐದು ಕಿಲೋಮೀಟರ್ ಇರ್ತೈತಿ. ಆ ಐದು ಕಿಲೋಮೀಟ್ರ್ ಸಾರಿ ಅಲ್ಲಿದ್ರ ಗಾಡಿ ಇರ್ತಾವೆ, ಮುಂದಿದ್ದು ನಿಂತೀವಿ ಗಾಡಿ, ಆ ಗಾಡಿ ಹತ್ತಿಕಿಸಿಂದ್ರೆ ಮುಂದೆ ಐದು ಕಿಲೋಮೀಟ್ರ್ ಹೋಗ್ಬೇಕು. ಆ ಐದು ಕಿಲೋಮೀಟ್ರ್ ಹೋಗಿ ಟಿಕೆಟ್ ಕೌಂಟ್ರ್ನಾಗ ನಿಂತು ಟಿಕೆಟ್ ತಕ್ಕೊಂಡು ನೀವು ಮುಂದೆ ಹೋಗ್ಬೇಕು, ಟಿಕೆಟ್ ಮಾತ್ರ ಕನ್ಫರ್ಮ್ ಸಿಗ್ತಾವ ಅನ್ನೋದು ಒಂದು ಮಾತು ಹೇಳ್ಕೊಟ್ಟವ. ಆಯ್ತು ಹೋಗಪ್ಪ, ನೂರು ರೂಪಾಯಿ ತೊಗೊಂಡು ರಿಟರ್ನ್ ಹೋಗ್ತೀವಿ, ನೂರೈವತ್ತು ಮುಗಿಸಿದ್ದಿ ಬಿಟ್ಟು ಅನ್ನ ಬಿಟ್ಟು ಕಿಶಿಂದ್ರೆ ಓಡ್ಕೊಂಡು ಬರ್ತೀವಿ. ಹೇಳ್ತೀನಿ, ನಡಿಬೇಕಂದ್ರೆ ನಮಗೆ ಜಾಗ ಸಿಗತ್ತಿಲ್ಲ ಅಲ್ಲಿ.
ಮುಂದೆ ಪರ್ ಹೆಡ್ ತ್ರೀ ಹಂಡ್ರೆಡ್ ಅಂತ ಡಿಸೈಡ್ ಆಯಿತು. ನಾವು ಅಂದ್ವಿ ಒನ್ ಫಿಫ್ಟಿ ಅನ್ನೋದು ಹೋಗಿ ತ್ರೀ ಹಂಡ್ರೆಡ್ ಬಂತಪ್ಪ ಅಂತೇಳಿ ನಾವು ಡಿಸೈಡ್ ಆದ್ವಿ.
ಹಾ
ಆವಾಗ ಡಿಸೈಡ್ ಆದ್ವಿ, ಆದ್ರೆ ಆಗಲಿ ಬಂದಿದ್ದೀವಿ ತಿಮ್ಮಪ್ಪನ ದರ್ಶನಕ್ಕೆ ಅಂತೇಳಿ ಓಕೆ ಡನ್ ಮಾಡಿ ಜೀಪ್ ಹತ್ತಿದ್ವಿ, ಮಹೀಂದ್ರ ಜೀಪು.
ಹಾ
ಅವ್ನು ನೋಡಿ ಸ್ಪೀಡಿಗೆ ನಾವು ಬರೋ ಇದಕ್ಕೆ ನಮ್ಮದು ನಮಗೆ ಏನಾಗುತ್ತೆ ಅಂತ ಗೊತ್ತಾಗ್ತಿರ್ಲಿಲ್ಲ.
ಹಾ ಆ್ಯಕ್ಚುಲಿ ಏನಪ್ಪ ಅಂತಂದ್ರೆ ನೂರು ರೂಪಾಯಿ ಅವನಿಗೆ ಕೊಟ್ಟಿದ್ವಿ, ಐವತ್ತು ರೂಪಾಯಿಗೆ ಇವ ಟಿಕೆಟ್ ಕೌಂಟರ್ ತಂದು ಬಿಡವಿದ್ದ. ಆದ್ರೆ ಐವತ್ತು ರೂಪಾಯಿ ಹೋಗಿದ್ರೆ ಅದು ಮುನ್ನೂರು ರೂಪಾಯಿ ಆಯ್ತು. ಅಲ್ಲಿ ತಂದು ಬಿಟ್ಟವನ್ಕಿಂತ ಇವಂದು ರೇಟ್ ಜಾಸ್ತಿ ಆಯ್ತು, ಮುನ್ನೂರು ರೂಪಾಯಿ ಕೊಟ್ವಿ. ಬಟ್ ಕಮಾಂಡರ್ ಜೀಪ್ ಈ ಲೆವೆಲಿಗೆ ಹೊಡೆದ ಒಂಥರ ರೇಸಿಂಗ್ ಫೀಲ್ ಕೊಡ್ತದ. ಒಳ್ಳೆ ಕಳ್ಳ ಪೊಲೀಸ್ ಆಟ ಆಡ್ದಂಗೆ ಐತಿ, ಕಳ್ಳ ಪೊಲೀಸ್ ಆಟ ಆಡ್ದಂಗೆ ಐತಿ. ಏ ಇಲ್ಲೇ ಐತಿ ಗೇಟ್. Wow super. Full ನಡ್ಕೊಂಡು ಬಂದೆವು. ಐದೂವರೆ ಗೇಟ್ ಓಪನ್ ಆಕೈತಿ. ಬಸ್ ಅವರು ಫುಲ್ ಎಕ್ಸೈಟೆಡ್ ಅದಾರ.
ಈ ಟಮ್ ಟಮ್ ಯಾರ್ದಂತ ಗೊತ್ತಿಲ್ಲ.
ಇಲ್ಲಿ ಏನಂತಂದ್ರೆ ಒಂದ್ ಕಿಲೋಮೀಟರ್ ತನ ಎಲ್ಲಾ ಗಾಡಿಗಳು ನಿಂತಾವ, ಇಲ್ಲಿಂದ ಹೋಗ್ಬೇಕು.
ಟಮ್ ಟಮ್ ಕನ್ಫರ್ಮ್ ಇಲ್ಲ, ಟಮ್
ಎಲ್ಲರೂ ಗಾಡಿ ಚಾಲು ಮಾಡಿ ಟಮ್ ಟಮ್ ಡರ್ರ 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 ಅನ್ಸದಾರ. ಆ ಡರ್ರ
ಕನ್ಫರ್ಮ್ ಇಲ್ಲ, ಹಂಗೆ ಹತ್ಕೊಂಡ್ ಕನ್ಫರ್ಮ್ ಇಲ್ಲ, ಹಂಗೆ ಹತ್ಕೊಂಡ್ಬಿಟ್ಟಿವಿ ಮ್ಯಾಲೂರಾಗ ಹಂಗೆ ಏನ್ ಗೊತ್ತಿಲ್ಲ.
ಮುಂದ್ ಹೋಗೋದು, ಅಲ್ಲಿ ಹೋದ್ಮೇಲೆ ಟಿಕೆಟ್ ಸಿಗ್ತೈತೆ ಅಂತ ನೋಡ್. ಫುಲ್ ಜಾತ್ರೆ. ಎನ್ ಎಫ್ ಎಸ್ ಟಿಕೆಟ್ಗೋಸ್ಕರ ಗುದ್ದಾಟ. ಕಮಾಂಡರ್ ಎಲ್ಲ ಟಮ್ ಟಮ್.
ಓಲೆ ಓಲೆ ಓಲೆ, ಜಾಲಿ ಜಾಲಿ, ಗೋವಿಂದ. ಹಾ, ಎಲ್ಲರಿಗೂ ಹಿಂದ್ ಹಾಕಿ ನಮ್ ಗಾಡಿ ಮುಂದ್ ಬಂತ. ಒಡ್ಡ ಒಡ್ಡ ಒಡ್ಡ. ಟೋಕನ್ಗಳು ಈಗ ಇಲ್ಲಿ ಟೋಕನ್ ತೊಳಕ್ ಓಡಾಡತ್ತೀವಿ. ಬೆಂಗಳೂರ್ದಾಗ ರೈಲ್ವೆ ಹಿಡ್ಯಾಕ ಓಡಾಡಿದ್ವಿ.
ಫುಲ್ಲ ಹಿಂಗ್ ಹೋಗಿ ರಿಟರ್ನ್ ಅಲ್ಲಿಗೆ ಹೋಗಿ ಯೂಟರ್ನ್ ಹಾಕು, ಮತ್ತೆ ಯೂಟರ್ನ್ ಹಾಕು, ಮತ್ತೆ ಯೂಟರ್ನ್ ಬರ್ಬೇಕು.
ಸೊ ಹಾಂ ಹೌದು. ಸೊ ಮ್ಯಾಗಲ್ಲಿ ಟಿಕೆಟ್ ಕೊಡತ್ತಾರು, ನಾವು ಲೈನ್ದಾಗ ನಿಂತೀವಿ.
ಮಿನಿಮಮ್ ಒಂದು ಕಿಲೋಮೀಟ್ರ್
ನಿಂತ ಮಹಾಜನ ಇಲ್ಲಿ ಟಿಕೆಟ್ ಕೌಂಟ್ರ್ ಒಳಗೆ ಅದೀವಿ. ಕೌಂಟ ಇಪ್ಪತ್ತೊಂಬತ್ತು ಡಿಸೆಂಬರ್ದ.
ಸಿಗಲ್ಲ ಬಿಡೋಣ ಅವ್ನಿಗೆ. ಆ ಟಿಕೆಟ್ ಸಿಗಲ್ಲ.
ಇಲ್ಲಿ ನೋಡಿ ಹೆಂಗೈತಿ. ಈಗ ಮುಂಜಾನೆ ಆರು ಗಂಟೆಗೆ ನಿಂತೀವಿ. ಮೂರು ಗಂಟೆ ಸ್ಲಾಟ್ ಅಂದ್ರೆ ಸಂಜೆ ನಾ ಮೂರು ಗಂಟೆಗೆ ದರ್ಶನ, ನಾಲ್ಕು ಗಂಟೆದ್ದು, ಐದು ಗಂಟೆದ್ದು. ಸೊ ಮೂರು ಗಂಟೆದ ಕಡೆಗೆ ಹದಿನೇಳು ಅಷ್ಟೇ ಉಳಿದು. ಅವೇ ನಮಗೆ ಸಿಗಲ್ಲ, ಯಾಕಂದ್ರೆ ನಾಲ್ಕು ನಾಲ್ಕು ಕೌಂಟ್ರ್ ಅದಾವ. ಎಲ್ಲ ಅಪ್ಡೇಟ್ ಇಲ್ಲಿ ಬಿಡ್ತಾರೆ.
ಏ ಐದ್ನೂರು ರೂಪಾಯಿಗೆ ಸಿಗ್ತಿಲ್ಲ ನೋಡು ಫೋರ್ ಪಿ ಎಮ್.
ಏ ಫೋರ್ ಪಿ ಎಮ್ ಸಿಗ್ತೈತೆ ಪಕ್ಕ ಸಿಗ್ತೈತಿ.
ಹಾಂ,
ಆರಾಮ ನಾಲ್ಕು ಗಂಟೆದ ಟಿಕೆಟ್ ಸಿಕ್ಕೈತೆ ನಮ್ದು. ಏನು ಮಾಡೋದಪ್ಪ ನಾಲ್ಕರ ತನ? ಹೌದಾ, ಆ ಗುಡ್ಡ ತಿರ್ಗಾಡ್ಕೋತ ಹೋಗೋಣ ಅಂತ. ಇಲ್ಲಿ ಮಹಾಜನತೆ ಹೊಂಟ್ರ. ಗೋವಿಂದ ಗೋವಿಂದ. ಹೇ ಹಾ, ಏನ ಎನರ್ಜಿ ಯಾರ ಬಲ್ಲಿ ಇಲ್ಲ, ಯಾಕಂದ್ರೆ ಯಾರೂ ನಾಷ್ಟ ಮಾಡಿಲ್ಲ. ಹೌದಾ, ಸಿಗ್ತಾವ ಆದ್ರೆ ಎಲ್ಲರಿಗೆ ಸಿಗ್ತಾವ ಸಿಗ್ತಾವ. ಸೊ ಇಷ್ಟು ದೊಡ್ಡ ಲೈನ್ ಐತಿ, ಮೂರು ಸಾವಿರ ಟಿಕೆಟ್ ಅದಾವು, ಸ್ಲಾಟ್ ವೈಸ್ ಅದಾವು. ಸೊ ನಮಗೆ ಸಂಜೆ ನಾಲ್ಕು ಗಂಟೆದ ದರ್ಶನದ ಸ್ಲಾಟ್ ಸಿಕ್ಕೈತಿ. ಬರ್ರಿ ಮುಂದೇನೈತೆ ನೋಡೋಣ. ಎಷ್ಟಾಗೈತೆ? ಆರು ಆರು ಹದಿನೈದು ಆಗಿತ್ತೇನ ನಾವು ಟಿಕೆಟ್ ತೊಗೊಂಡಾಗ. ಆಮ್ಯಾಗಿದ್ರೆ ಅಲ್ಲೇ ಹೋಗಿಸಿಂದ್ರೆ ಒಂದಿಷ್ಟು ಬನ್ ತೊಗೊಂಡು, ಚಕ್ಕಿ ತೊಗೊಂಡು, ಮತ್ತೇನಪ್ಪ
ಸ್ನ್ಯಾಕ್ಸ್,
ಚಿಕ್ಕಿ ಮತ್ತಂಕರ ಬಟಾಣಿ
ಬಟಾಣಿ,
ಬಟಾಣಿ, ಮತ್ತಿದ್ರ
ಮತ್ತು ಹುರ್ಗಡ್ಲಿ
ಫ್ರೂಟ್ಸ್,
ಡ್ರಿಂಕ್ಸ್ ಏನಪ್ಪ ಅದ
ಹುರ್ಗಡ್ಲಿ ಜೀ ಇದು
apple juice.
apple Juice ಎಲ್ಲ ಮೂರು ಮೂರು ಹಾಕೊಂಡು ಕಿಸಿಂದ್ರೆ ಬ್ಯಾಗ್ನ ಪ್ಯಾಕ್ ಮಾಡ್ಕೊಂಡು ಸ್ಟೆಪ್ಸ್ ಹತ್ತಕ್ಕೆ ಶುರು ಮಾಡಿದ್ವಿ.
Apple juice.
ಅದ್ರ ಫಾಗ್ ನೋಡ್ಬೇಕಿನ್ನು ಎಷ್ಟು ಮಸ್ತ್ ಚಂದ ಐತಿ ಮ್ಯಾಗ.
ಇಲ್ಲಿ ನೋಡ್ರಿ, ಎರಡು ಸಾವಿರದ ಮುನ್ನೂರ ಎಂಬತ್ತೆಂಟು ಸ್ಟೆಪ್ಗಳದಾವ. ಈ ಎಲ್ಲ ಸ್ಟೆಪ್ಗಳಿಗೆ ಅರಿಶಿಣ ಮತ್ತು ಕುಂಕುಮ ಹಚ್ಕೊಂತ ಹೊಂಟಿದ್ದಾರೆ ತಂದೆ, ತಾಯಿ ಮತ್ತು ಮಗ. ಅದು ಏನು ಹರಕೆ ಬಿಟ್ಕೊಂಡಿದ್ದಾರೆ ಗೊತ್ತಿಲ್ಲ, ಅದು ಸಕ್ಸಸ್ ಆಗಿರ್ಬೋದು. ಅದಕ್ಕೋಸ್ಕರ ಅವರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ.
ಏನ್ರಿ ಬಸವಣ್ಣ, ಹೆಂಗದ ಜರ್ನಿ?
ಏನ್ ಹೇಳೋದು ಸೂಪರ್.
ಸೂಪರ.
ಬಾರ ಗೌಡ ಹಿಂದಕ್ಕೆ.
ಗೌಡ ಏನಂತಾನತ್ತ?
ಏನಿಲ್ಲಪ್ಪ, ಹೌದು ಹೌದು ನಡೀತಾ.
ಗೌಡಂದ ಫುಲ್ ಹವ ಐತಿ. ಹಾ, ಈ ಸ್ಟೆಪ್ಸ್ ಏರೋರ ಗೊತ್ತಾಕೈತಿ ಯಾರ್ದು ಹವ ಐತಿ ಯಾರ್ದು ಇಳ್ದೈತಿ. ನಮಗಂತೂ ಈಗ ಎಳ್ಯಾದೈತಿ.
ಹಾ, ಹಂಡ್ರೆಡ್ ಆಗಿಲ್ಲ ಅನ್ಸ್ತಣ ಹಂಗಂದ್ರೆ ಹಂಗ.
ಹಾ, ಹಂಡ್ರೆಡ್ ಅಲ್ಲಿ ಫಿಫ್ಟಿನೂ ಆಗಿಲ್ಲ, ಬಟ್ ಆದ್ರೂ ಫುಲ್ ಏರೋದೈತಿ.
ಹಾ, ಮತ್ತೆ
ಬಾಯ್ ಸತ್ತಕ್ಕ ಶುರು ಮಾಡಿದ್ವಿ. ಅಲ್ಲಿ ದರ್ಶನ ಮಾಡ್ಕೊಂಡು ಅಲ್ಲೇ ಒಂದು ಕೆಳಗ ದರ್ಶನ ಮಾಡ್ಕೊಂಡು ಕಿಸಿಂದ್ರ ಮ್ಯಾಗ ಬರಾಕತ್ವಿ.
ಆರು ಗಂಟೆ ನಲವತ್ತೈದು ನಿಮಿಷ ಸ್ಟೆಪ್ ಸ್ಟಾರ್ಟ್ ಮಾಡಿದೆವು.
ಬರ್ತಾ ಇದ್ವಿ ಬರ್ತಾ ಇದ್ವಿ. ಇರ್ಲಿ ಸಾಹೇಬ್ರ ದರ್ಶನ ತೊಳಂತ್ರ
ನಾವು ಅವ್ರ ದರ್ಶನ ತಗೊಳ. ಹಾ, ಅಣ್ಣ ಅಂಕಲ್ ದರ್ಶನ ಭಕ್ತಿ ಭಾಳ ಐತಿ.
ಇರ್ಲಿ, ಅಂಕಲ್ಗೂ ಒಳ್ಳೇದಾಗ್ಲಿ.
ಹ್ಮ್
ಟೋಕನ್ಗಳು ಮುಗಿದಿದೆ. ಇಲ್ಲಿವರೆಗೂ ಸ್ಟೆಪ್ಸ್ ಹೆಂಗಿದ್ದು ಅಂದ್ರೆ ಒಂದು ಮೂರು ಸ್ಟೆಪ್ಸ್ ಆದ್ಮ್ಯಾಗ ಒಂದು ದೊಡ್ಡ ಗ್ಯಾಪ್ ಇರ್ತೈತೆ. ಈಗ ಹಂಗಲ್ಲ, ಕಂಟಿನ್ಯೂಸ್ ಅದಾವ. ಒಬ್ಬರಿಗಿಂತ ಒಬ್ರು ಸಾಹಸ ಪಡತಾರ. ವಾ ವಾ ವಾ. ಕುಪೇಂದ್ರಗಾರು ಹೆಂಗೈತ್ರಿ?
ಮಸ್ತ್
ಹನ್
ಒಳ್ಳೆ ಜರ್ನಿ ಆಗುತ್ತಾ,
ಹನ್ನೆರಡು ನೂರ ಐವತ್ತಾರು ಸ್ಟೆಪ್ಸ್ ಏನಂತೀರಿ?
ಖುಷಿ ಅಂತೀನಿ ಅಣ್ಣ.
ಏನ ಐತೆ ಎನರ್ಜಿ?
ಜಾಲಿ ಜಾಲಿ ಫುಲ್ ಜಾಲಿ.
ಹೊಸ ಕಂಟಿನ್ಯೂ ಹೋಗೋಣ.
ಕಂಟಿನ್ಯೂ ಹೋಗ್ಬಿಡಮಣ, ಕಂಟಿನ್ಯೂ ಟೂ ಟೂ ಫಿಫ್ಟಿ. ಹಾ,
ಏನಪ್ಪ ನಿಮ್ಮ ಮೀಟ್ರ್ ಯಾಕೋ ಭಾಳ ದೊಡ್ಡದೈತಿ.
ಬಸ್ಸು ಇಲ್ಲಿ ಕುಂದ್ರ ಕಾರಣ ಏನಪ್ಪ?
ಅಣ್ಣ ಎರಡು ಸಾವಿರ ಸ್ಟೆಪ್ ಕಂಪ್ಲೀಟ್ ಆಯ್ತಣ್ಣ, ಅದಕ್ಕೆ ಇಲ್ಲಿ ಬಂದು ಕುಂತೀವಿ ಆರಾಮಾಗಿ.
ಎರಡು ಸಾವಿರ ಕಂಪ್ಲೀಟ್ ಮಾಡಿದೆ,
ಸ್ಟೆಪ್ ಕಂಪ್ಲೀಟ್ ಮಾಡ್ದೆವು.
ಜೋಶ್ ಹಂಗದಿನ?
ಏನಿಲ್ಲ, ನಮಗೆ ಅನಿಸಿಲ್ಲ, ನಾರ್ಮಲ್.
ಹೌದಾ? ನಡೆ ಅಂತ ನಡೆ, ಜೈ.
Okay done.
So ಎರಡು ಸಾವಿರ ಮುಗಿಸಿ ಎರಡ್ ಸಾವಿರದ ಒಂದು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಓಲೆ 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 ಎರಡು ಸಾವಿರದ ಮುನ್ನೂರು ಸ್ಟೆಪ್ಸ್ಗಳು ಆಯ್ತಾ. ಇನ್ನು ಕೇವಲ ಎಂಬತ್ತೆಂಟು ಸ್ಟೆಪ್ಸ್ಗಳು ದಾಟಿದ್ರ ಡೆಸ್ಟಿನೇಷನ್.
Complete journey
ಹಾ, ಫೈನಲಿ ಡೆಸ್ಟಿನೇಷನ್ ಬಂದ್ವಿ.
ಅಂತೂ ಫೈನಲ್
ಎರಡ್ ಸಾವಿರದ ಮುನ್ನೂರ ಐವತ್ತು ಸ್ಟೆಪ್ಸ್ ಕಂಪ್ಲೀಟು. ಇನ್ನು ಮೂವತ್ತೆಂಟು ಸ್ಟೆಪ್ಸು. ಅಣ್ಣದೇರು ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡಿದ್ದಾರೆ. Last
final two thousand ಇದು three eighty eight.
four three two Govinda. ಮುಗೀತಪ್ಪ. ನಾಲ್ಕುನೂರು ಐದ್ನೂರು ಇರೋದಕ್ಕ ಆರ್ನೂರು ಏಳ್ನೂರಕ್ಕೆ ಇರ್ಲಿಲ್ಲ. ಹಿಂಗ ಮಾಡ್ಕೊಂತ ಕುಂದ್ರಕೊಂತ ನಿಂದ್ರಕೊಂತ ಇಲ್ಲಿಗೆ ಹತ್ತಬೇಕಾದಂತಹ ಎರಡ್ ಸಾವಿರದ ಮುನ್ನೂರ ಎಂಬತ್ತೆಂಟು ಸ್ಟೆಪ್ಗಳನ್ನ ಹತ್ತಾಯ್ತು. ಹೂ, ಫುಲ್ ಮೈತು ಆಯ್ತಾ ಬಸ್ಸು. ಟೈಮ್ ಕ್ಯಾಲ್ಕುಲೇಷನ್ ರೀ
ಟೈಮ್ ಬಂದ್ಬಿಟ್ಟು one hour forty five minute.
One hour.
One hour forty five minute.
Upendra, ಹೆಂಗಿತ್ತಪ್ಪ ಜರ್ನಿ?
ಹಾಂ, ಮಸ್ತ್ ಇತ್ತಣ್ಣ.
ಮಸ್ತ್.
ಏ ಹಂಗೆ ಅನ್ಸಿಲ್ಲ, ನಾರ್ಮಲ್ ಅನ್ಸೋದು.
ಹ್ಞೂ, normal,
okay,
ಹಾಂ
ಬಟ್ ಕಂಟಿನ್ಯೂ ಸ್ಟೆಪ್ಸ್ ನಡೆದ್ರೆ ಏನು ಅನ್ಸಲ್ಲ ಅಣ್ಣ. ಒಂದ್ ಸ್ವಲ್ಪ ಎನರ್ಜಿ ಲಾಸ್ ಆಗ್ತದ, ಕ್ಯಾಲರೀಸ್ ಬರ್ನ್ ಆಗುತ್ತ.
ಹಾಂ ಹಾಂ ಹಾಂ
ಕಂಟಿನ್ಯೂ ನಡೆಯೋಕ್ಕೂ ಆಗಲ್ಲ ಅಷ್ಟೊಂದು.
Full man of the match ಅವ್ರು ಇಬ್ರು ಹೇಳ್ಬೇಕಂದ್ರ ಭಾರಿ ಬಂದ್ರು ಇಬ್ರು ಕಂಟಿನ್ಯೂಸ್ ಆಗಿ. ಹೋ, ಒಟ್ಟು ಸ್ಟೆಪ್ಸ್ ಕಂಪ್ಲೀಟ್ ಮಾಡಿ ಒಟ್ಟು ಎರಡು ಸಾವಿರದ ಮುನ್ನೂರ ಎಂಬತ್ತೆಂಟು ಸ್ಟೆಪ್ಸ್ ಕಂಪ್ಲೀಟ್ ಮಾಡ್ಕೊಂಡು ಬಂದು ಇಲ್ಲಿ ಕುಂತಿದ್ದೀವಿ.
ಬನ್ನಿ, ರೀಚ್ ಆಗಿದೆ.
ಫುಲ್ ಖುಷಿ ಆಗತ್ತೀವಿ.
ವೆಂಕಟರಮಣ ಗೋವಿಂದ ಗೋವಿಂದ.
ಗೋವಿಂದ.
ಫೈನ್.
శ్రీవారి మెట్లు ఇది నేను third time, one and half hour time తీసుకున్నాం. యాక్చువల్గా అక్కడ క్రౌడ్ ఎక్కువ వల్ల మనకి దర్శనం టికెట్స్ టోకెన్స్ ప్రీవియస్ ఇయర్స్ కన్నా ఇది కొంచెం చాలా బిజీ అయిపోయింది.
ఓకే.
ఇంతకు ముందర మనకి ఆల్మోస్ట్ టోకెన్స్ కూడా మనం అరౌండ్ సిక్స్కి వచ్చినా మనకి టోకెన్స్ దొరికేవి. ఇప్పుడు మేము అరౌండ్ మార్నింగ్ ఫోర్ థర్టీకి వచ్చాం. One and half hour two hours token కోసం వెయిట్ చేసాము. బట్ ఆఫ్టర్ that మనకి టెంపరే వెదర్ అంతా చాలా బాగుండడం వల్ల వన్ అండ్ హాఫ్ అవర్లో మేము పైకి వచ్చేసాము.
Okay.
It's feeling very good అనమాట.
It's really amazing journey for me and my friends.
చెప్పండి. Okay.
Thank you.
యాక్చువల్గా ఈ దర్శనం చేసుకోవాలంటే ఎంతో పుణ్యం ఉండాలి. ఈ ఆరు నెలల్లో ఇది నేను రెండోసారి దర్శనం చేసుకుంటున్నాను.
ఓకే.
మొత్తంగా నేను ఒక ఐదు సార్లు దర్శనం చేసుకున్నాను. బట్ ఏంటంటే ఈ దర్శనం ఏంటంటే ఫ్రెండ్స్తో వచ్చాను కాబట్టి కొంచెం థ్రిల్గా ఉంది.
ನೀವು అందరు ఫ్రెండ్సా?
వీళ్ళందరూ ఫ్రెండ్స్.
ఓకే. గోవిందా Govinda Shri Venkataramana Govinda.
Govinda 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 Govinda.
Best business ಇಲ್ಲಿ ಏನಪ್ಪಾ ಅಂತಂದ್ರೆ ಇಡ್ಲಿ ವಡಾ ದೋಸೆ ಮಾರೋದು. ಏ ಒಂದು ಎರಡು ಸಣ್ಣ ಹಸಿ ನೀರು ದೋಸೆ ಅದಾವು,
ಒಂದು ವಡ
ಒಂದು ವಡ ಅರವತ್ತು ರೂಪಾಯಿ.
ಒಂದು ಪ್ಲೇಟ್.
ಹೆಂಗದಪ್ಪ ಟೇಸ್ಟ?
ಓಕೆ ಓಕೆ
ಪರವಾಗಿಲ್ಲ ಅಣ್ಣ, ಓಕೆ.
ಸೊ ಮ್ಯಾಗ ಹೋಗಕ್ಕೆ ಮತ್ತೊಂದು ಫೋರ್ ಇಂಟು ಫೋರ್ ಬುಕ್. ಆ ಅಣ್ಣ ಸಾಹೇಬ್ರ
ಆ ಕಡೆ ಲಾಕರ್ ఉండదన్న, గుండు కొట్టుకోవచ్చు, స్నానం చేసుకోవచ్చు, మళ్ళా దర్శనానికి ఇక్కడ.
ಈಗ ಇವ್ ಏನು ಕಾಣಾಕತ್ತಿರಲ್ಲ, ಇದೇ ಲಾಸ್ಟ್.
ಇವರನ್ನೇ ಕೂಡ್ಸ್ಕೊಂಡ್ರೆ ಬಿಡಂಕ ಕಾಂತ ಒಂದು ತಾಸು ಬೇಕೇನ ನೀ?
ಹಾ
ತಿಂಗಳು ಇನ್ನ ಬರ್ಬೇಕಿತ್ತು ಅಣ್ಣ ಜಾಸ್ತಿ. ನೀನು
ಕಮ್ಮ ಬಂದವಪ್ಪ, ಯಾಕ ಕಮ್ಮ ಬಂದವ ಅದಾರು.
ಹೆಚ್ಚಿಗಾಗಿ ಅಣ್ಣ.
ಪೂರಾ ಸಣ್ಣ ಕಟ್ಟಿಂಗ್ ಇತ್ತವಾಗ.
ಒಂದ್ ಐದು ವರ್ಷ ಬಿಟ್ರೆ ಹೆಂಗತ್ತಾನ?
ಹಗ್ಗ ನಾನು ಹೆಡಲ್ ಹಾಕೋಬೇಕಾಕೈತಿ.
ಐದು ವರ್ಷ ಬಿಟ್ರೆ ಇದು
ಇಲ್ಲೇ ಕೂರ ಬಿ ಸಿಗಲ್ಲ, ನಾ ಐದು ವರ್ಷ ಬಿಟ್ಟೆ ಅಂದ್ರ.
ಮಕ್ಕಳು ಹಾಕ್ತಾರ ನೋಡಿ ಅಣ್ಣ.
ಕಲ್ಯಾಣ ಕಟ್ರಿಪ್ಪ ಅಂದ್ರ ಇದನ್ನ ಏನಂತ ಹೇಳ್ಬೇಕು?
ಹಾಲ್ ನಂಬರ್ ಇದೆ ಅಣ್ಣ.
ಇದು ಇಲ್ಲೇ ಕೊಳ ಐತೆ ಅಂತ ಸ್ನಾನ ಮಾಡ್ಬೇಕಂತ ಬಂದಿದೀವಿ. ಜನ ನೋಡಿದ್ರೆ ಸಿಕ್ಕಾಪಟ್ಟೆ ಇದಾರ, ಕೊಳನ ಕಾಣೋದು.
வெங்கடேசாய. பக்தர்களின் கவனத்திற்கு, உங்களின் துணிகளை ஸ்ரீவாரி புஷ்கரணியில் துவைக்காதீர்கள். சோப், ஷாம்பு போன்றவற்றை ஸ்ரீவாரி புஷ்கரணியில் பயன்படுத்தாதீர்கள். மேலும் உங்களின்.
ಬೇಕಾ ಬೇಡ ಹಣ? ರಜೆ ಬೇಡ? ಆಫರ್ ಒನ್ ಟೈಮ್ ಆಫರ್ ಬೇಡ? ಹೆಂಗ್ ಬೇಡ? ಏ ಬಸ್ಸು ಕುಪೇಂದ್ರ ಹಿಂಗ್ ಬರ್ರಿ, ಅಲ್ಲಿದೆ ಹೇಳಮ್ಮ. ಅಂತೂ ದರ್ಶನಕ್ಕೆ ಬಿಟ್ರು, ಜನ ಓಡಾಡಕತ್ತಾರ. ನಮ್ಮ ಜೋಡಿ ಬಾಯ್ಸು ಅದಾರ ಇಲ್ಲೇ. ಬಸ್ಸು ಏನಪ್ಪ ಅಣ್ಣ ಏನಂತೆ?
ಏನ್ ನೋಡ, ಅದೆಲ್ಲ ದರ್ಶನಕ್ಕೆ ಹೊಂಟಿವಿ ಮತ್ತೆ
ಇವತ್ತ ಆಕೈತಿ ದರ್ಶನ.
ಅಂತ ಅನ್ಕೊಂಡೆ ಹೊಂಟಿವಿ.
ಹಾ, ಮೋರ್ ದೆನ್ ಟೆನ್ ಮಿನಿಟ್ಸ್, ಹತ್ತು ನಿಮಿಷಕ್ಕಿಂತ ಹೆಚ್ಚಾತು. ಓಡೇ ಓಡಾತಾರ ಹುಡುಗರು. ದಿಕ್ಕು ಯಾವುದು ದೆಸೆ ಯಾವುದು ಏನೂ ಗೊತ್ತಾಗತ್ತಿಲ್ಲ. ನೋಡ್ರಿ ಎಲ್ಲರದು ಫಾಸ್ಟ್ ಹೆಂಗದಾರ. ಜೀವನದಾಗ ದಿನ ಹಿಂಗ ಇದ್ರ ಎಲ್ಲೆಲ್ಲೇ ಹೋಗಿರ್ತಿದ್ರು. ಇಲ್ಲಿ ನೆಕ್ಸ್ಟ್ ಸ್ಟೇಜ್ ಆಟ ನಡ್ದೈತ್ರಿ, ಹಾವು ಏಣಿ ಆಟ, ಜಿಗ್ ಜಾಗ್. ಈ ದಂಡಿಗೆ ಹೋಗ್ಬೇಕು, ಈ ದಂಡಿಗೆ ಹೋಗ್ಬೇಕು, ಈ ದಂಡಿಗೆ ಬರ್ಬೇಕು. ಅಲ್ಲೊಂದು ಮಾತು ಹೇಳ್ಯಾರ, safety first walk do not run ಅಂತೇಳಿ. ಬಟ್ ಎಲ್ಲರೂ ಓಡ್ತಾರೆ ಹೊರತು ವಾಕ್ ಅಂತೂ ಯಾರೂ ಮಾಡತ್ತಿಲ್ಲ ಇಲ್ಲಿ. <laughs> ಇವಾಗ ನೋಡಪ್ಪ ಕರೆಕ್ಟ್. ಓಕೆ, ಲಗೇಜ್ ಇಲ್ಲೇ ಇಟ್ಟು ಹೋಗ್ಬೇಕು. ಬಟ್ ವಾಪಸ್ ಹೆಂಗೆ ಬರ್ತೀವೋ ಇಲ್ಲ ಗೊತ್ತೇ ಇಲ್ಲ. ಸೊ ಫೋನ್ ಇಲ್ಲೇ ಇಡಬೇಕು, ಅದಕ್ಕೋಸ್ಕರ ಸ್ಟಾಪ್ ಮಾಡತ್ತೀವಿ ವಿಡಿಯೋ. ಗೋವಿಂದ
ಗೋವಿಂದ.
ತಿರುಪತಿ ತಿಮ್ಮಪ್ಪನ ದರ್ಶನ ತಗೊಳ್ಳೋದಂತಂದ್ರೆ ಅಷ್ಟು ಈಸಿ ಅಲ್ಲ. ಗಂಟೆಗಳೇ ಕಳೀತವ, ದಿನಗಳೇ ಕಳೆದು ಹೋಗ್ತವ. ಆದ್ರೆ ನಮಗೆ ಕೇವಲ ಎರಡು ಗಂಟೆ ಒಳಗೆ ದರ್ಶನ ಐತ್ರಿ.
ಎದ್ದೇಳ್ರಿ.
ವೇಟ್ ವೇಟ್, ಕನಸಲ್ಲ, ನಿಜಾನ. ಎರಡೇ ಗಂಟೆಗಳಲ್ಲಿ ದರ್ಶನ ಆಗಿದ್ದು. ದರ್ಶನ ಮುಗಿಸ್ಕೊಂಡು ಬಂದಂತಹ ನಮಗೆ ಇನ್ನೊಂದು ಅಚ್ಚರಿ ಕಾದಿತ್ತು. ಅದೇನಪ್ಪ ಅಂತಂದ್ರೆ, ಆ ಲಕ್ಷಾಂತರ ಜನರ ಮಧ್ಯೆ ನಮ್ಮ ಹತ್ರ ಮೊಬೈಲ್ ಫೋನು ಇರಲಿಲ್ಲ ಅವಾಗ. ಅಂಥ ಟೈಮ್ನಾಗ ನಮ್ಮ ಕುಪೇಂದ್ರನ ಊರಿನವರು ಇಬ್ಬರು ದೋಸ್ತರು ಸಿಗ್ತಾರೆ. ಅದ್ರಾಗೊಬ್ಬರು ತಿರುಪತಿಯೊಳಗೆ ಅಲ್ಲೇ ಕೆಲಸ ಮಾಡ್ತಿರೋರು, ಇನ್ನೊಬ್ಬರು ಬೆಂಗಳೂರಿಂದ ಕಾರನ್ನು ತಿರುಪತಿಗೆ ಕಸ್ಟಮರ್ಗೆ ಡ್ರಾಪ್ ಮಾಡೋಕ್ಕೆ ಬಂದವರು. ಅವರು ಸಿಕ್ಕಾಗ ಆ ಕ್ಯಾಬು ಬ ಅಲ್ಲಿಂದ ಬೆಂಗಳೂರಿಗೆ ಎಂಪ್ಟಿಯಾಗಿ ಬರ್ತಿರುತ್ತೆ. ಎಂತಹ ಸೌಭಾಗ್ಯ ನೋಡ್ರಿ. ರೋಗಿ ಬಯಸಿದ್ದು ಹಾಲನ್ನೇ ವೈದ್ಯ ಹೇಳಿದ್ದು ಹಾಲನ್ನೇ ಅಂತಾರಲ್ಲ, ಹಂಗೆ ನಾವು ಅದೇ ಕಾರನ್ನು ಹತ್ಕೊಂಡು ಬೆಂಗಳೂರಿಗೆ ಬರ್ತೀವಿ. ಇದೊಂಥರ ಅಮೇಝಿಂಗ್ ಎಕ್ಸ್ಪೀರಿಯನ್ಸ್ ಆಗಿತ್ತು. ಈ ವಿಡಿಯೋದಲ್ಲಿ ಏನಾದರೂ ತಪ್ಪು ತಡೆಗಳು ಕಂಡುಬಿದ್ದರೆ ದಯವಿಟ್ಟು ಕ್ಷಮಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ನಮಸ್ಕಾರ.